SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್, ಇನ್ನೂ ಹತ್ರ ಹತ್ರ ಒಂದು ತಿಂಗಳ ಹತ್ರ ಇದೆ ಡೆವಿಲ್ ರಿಲೀಸ್ ಆಗೋಕ್ಕೆ.
ಹಾಂ
ಬಟ್ ಇವಾಗಲೇ ಪೋಸ್ಟರ್ ಎಲ್ಲ ಹಾಕಿ ಥಿಯೇಟ್ರ್ ಮುಂದೆ ರೆಡಿ ಮಾಡಿ ಇಟ್ಟಿದ್ದೀರಾ.
ಹಾಂ,
ಬಟ್ ಯಾವ ರೀತಿ ಸೆಲೆಬ್ರೇಷನ್ ಇರುತ್ತೆ ಸಿನಿಮಾ ರಿಲೀಸ್ ಆದಾಗ ಅಂತ?
ಎಲ್ಲ ಮಾಡ್ತಾರೆ, ಬ್ಯಾನರ್ ಗಿನ್ನರ್ ಕಟೌಟ್ರೆಲ್ಲ ಹಾಕ್ತಾರೆ, ಚೆನ್ನಾಗಿರುತ್ತೆ.
ಹಾಂ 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 ಹಾಂ
ಇನ್ನು 11ಕ್ಕೆ ನೆಕ್ಸ್ಟ್ ಮಂತು ಪೋಸ್ಟ್ ಎಲ್ಲ ಕಳಿಸಿದರೆ ಹಾಕಿದ್ದೀವಿ, ಚೆನ್ನಾಗಿ ಬರುತ್ತೆ ಕಲೆಕ್ಷನು ಡೆವಿಲನು.
ಹೌದು. ಹಾಂ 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 ಯಾವಾಗ ಹಾಕಿದ್ದು ಸರ್ ಈ ಪೋಸ್ಟ್ರು?
ಈಗ ನೆನ್ನೆನೇ ಹಾಕಿರೋದು.
ಓಕೆ, ಯಾವತ್ತು ಶೋ ಅಂದರೆ ರಿಲೀಸು 11, 12 ಅಂತ ಇದ್ದಾರೆ. ಬಟ್ 11ರಿಂದನೇ ಸ್ಟಾರ್ಟ್ ಆಗುತ್ತೆ ಅಂತಲೂ ಇದೆ.
ಹಾಂ, 11ಕ್ಕೆ ಹಾಕ್ತಾರೆ,
ಬಟ್ 11ಕ್ಕೆ ಯಾವಾಗ, ಬೆಳಗ್ಗೆನಾ ಹೇಗೆ ಏನು ಅಂತ?
ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಬೆಳಗ್ಗೆ.
11ಕ್ಕೆ ರಿಲೀಸ್ ಇರಬೇಕು.
ಓಕೆ ಓಕೆ ಹಾಂ ಹಾಂ 11.
ಹ್ಞೂ, ಹಾಂ, ನಮ್ಗೆ ಗೊತ್ತಾಗುತ್ತೆ. ಈಗ ಆನ್ಲೈನ್ಗೆ ಬಿಡ್ತೀವಲ್ಲ 3-4 ದಿವಸ ಮೊದಲೇ, ಅದರಿಂದ ಗೊತ್ತಾಗುತ್ತೆ.
ಹಾಂ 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 ಗೊತ್ತಾಗುತ್ತೆ.
ಹಾಂ
ಅಂದರೆ ಒಂದು 2 ವರ್ಷ ಆಗ್ತಾ ಬಂತು ಸರ್ ಹತ್ರ ಹತ್ರ ದರ್ಶನ್ ಅವರ ಸಿನಿಮಾ ಬರದೆ. ಬಟ್ ಅಭಿಮಾನಿಗಳೆಲ್ಲ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ನಿಮಗೆ ಹೇಗೆ ಅನಿಸ್ತೀವಿ ಒಂದು ಥಿಯೇಟ್ರಲ್ಲಿ?
ಇಲ್ಲ ಇಲ್ಲ, ಬರ್ತಾರೆ ಎಲ್ಲ ಅಭಿಮಾನಿಗಳೆಲ್ಲ ಕಾತ್ರದಿಂದ ಇದ್ದಾರೆ, ಬರ್ತಾರೆ, ಸಿನಿಮಾ ನೋಡ್ತಾರೆಲ್ಲ.
ಹಾಂ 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 ಅಂದರೆ ಕಾಟೇರ ಆಗದಲ್ಲೂ ಕೂಡ ತುಂಬ ಯಶಸ್ಸು ಕಂಡಿತ್ತು ನಿಮ್ಮ ಥಿಯೇಟ್ರಲ್ಲಿ, ತುಂಬ ಒಳ್ಳೆ ಕಲೆಕ್ಷನ್ ಕೂಡ ಬಂದಿತ್ತು.
ಹ್ಞೂ,
ಬಟ್ ಡೆವಿಲ್ ನೀವು ಎಷ್ಟು ನಿರೀಕ್ಷೆ ಇಟ್ಟಿದ್ದೀರಾ ಡೆವಿಲ್ ಬಗ್ಗೆ ಅಂತ?
ಅದೇ ಡೆವಿಲು ಚೆನ್ನಾಗಿ ಬರುತ್ತೆ ಕಲೆಕ್ಷನ್ನು, ಕಲೆಕ್ಷನ್ಗಳಿಗೆ ಏನು ಮೋಸ ಆಗಲ್ಲ, ಚೆನ್ನಾಗಿ ಬರುತ್ತೆ.
ಹ್ಞೂ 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 ಅಂದರೆ ಇಲ್ಲ ಕಟೌಟ್ ಹಾಕಿ.
ಹ್ಞೂ, ಇವಾಗ ಕಾಂತಾರ 50 ದಿನ ಓಡಿಸಿದ್ದೀವಿ, ಚೆನ್ನಾಗಿ ಬಂದಿದೆ ಕಲೆಕ್ಷನ್ನು.
ಹ್ಞೂ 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 ಹ್ಞೂ
ಅದೇ ಅದರಿಂದ ಇದು ಹಿಂದೆ ಈಗ ಡೆವಿಲ್ ಬರ್ತೈತೆ, ಡೆವಿಲು ಚೆನ್ನಾಗಿ ಬರುತ್ತೆ, ಅದೇ ಥರ ಕಾಂತಾರ ಥರನೇ ಬರುತ್ತದೆ ಅಂತ.
ಹ್ಞೂ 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 ಎಷ್ಟಾಯ್ತು ಸರ್ ಕಾಂತಾರ ಕಲೆಕ್ಷನ್ ಒಂದು 50 ದಿನ ಅದರಿಂದ ಎಷ್ಟಾಯ್ತು ನಿಮ್ಮ ಥಿಯೇಟ್ರಲ್ಲಿ?
ಎಲ್ಲ 1 ಕೋಟಿ ಆಗಿದೆ.
1 ಕೋಟಿ ಎಲ್ಲ ಶೋ ಹೌಸ್ಫುಲ್ ಆಗಿದೆ ಅದು ಮೀಡಿಯಮ್?
ಎಲ್ಲ 3 ವಾರ ಕಂಟಿನ್ಯೂ ಫುಲ್ಲು, ಆಮೇಲೆ 4ನೇ ವಾರದಿಂದ ಡೆಲ್ ಆಗಿದೆ.
ಹಾಂ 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 ಅಂದರೆ ಇದೇ ಥರ ಸಿನಿಮಾಗಳು ಬರ್ತಾ ಇದ್ರೆ ನಮ್ಮ ಇದರಲ್ಲಿ.
ಹಾಂ, ಬರ್ತಾ ಇದ್ದರೆ ಕನ್ನಡ ಸಿನಿಮಾಗೆ ಈಗ ಎಷ್ಟೋ ದಿನದಿಂದ ಇರಲಿಲ್ಲ ಕಲೆಕ್ಷನ್ನು, ಕಾಂತಾರೆಯಿಂದ ಎಲ್ಲ ಪಿಕಪ್ ಆಯಿತು,
ಹಾಂ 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 ಇವಾಗ ಮತ್ತೆ ಈಗ ಡೆವಿಲ್ ಸ್ಟಾರ್ಟ್ ಆಯಿತು.
ಡೆವಿಲ್ ಸ್ಟಾರ್ಟ್. ಇವಾಗ ಪಿಕ್ಚರ್ಗಳು ಇನ್ನೂ ಇದ್ದಾವೆ,
ಹಾಂ ಅಂದರೆ ಇವಾಗ ಇದು ಬರ್ತಾ ಇದೆ ಸರ್, ಉಪೇಂದ್ರ ಅವ್ರದ್ದು 45 ಬರ್ತಾ ಇದೆ, ಕಿಚ್ಚ ಅವ್ರದ್ದು ಮ್ಯಾಕ್ಸ್ ಕೂಡ ಇದೆ.
ಅದೇ 45 ಇದೆ. ಹಾಂ, ಮ್ಯಾಕ್ಸ್ ಇದೆ.
ಇದು ಅದೆಲ್ಲ ಒಟ್ಟಿಗೆ ಇದಾದರೆ ಇದಾಗಲ್ವ ಸರ್ ಅಂತ?
ಇಲ್ಲ ಬರುತ್ತೆ, ಎಲ್ಲ ಒಟ್ಟಿಗೆ ಬರಲ್ಲ, ಎರಡೆರಡು ದಿನ ಎರಡೆರಡು ವಾರ ಗ್ಯಾಪ್ ಇರ್ತದೆ.
ಮಾರ್ಕ್ ಎರಡು ಅಂದರೆ ಇವ್ರದ್ದು ಮಾರ್ಕ್ ಮತ್ತು 45 ಅದೆಲ್ಲ ಒಟ್ಟೊಟ್ಟಿಗೆ ಬರುತ್ತೆ. ಅಂದರೆ ಈ ಒಂದೊಂದು ವಾರ ಗ್ಯಾಪಲ್ಲಿ ಎಲ್ಲ ಡಿಸೆಂಬರಲ್ಲೇ ಬಂದರೆ ಇದು 11 ಬಂತಂದರೆ ಅರ್ಧ ವಾರ, ಒಂದು ಅರ್ಧ ತಿಂಗಳಲ್ಲೇ ಹೋಯ್ತು.
ಅದು 25ಕ್ಕೆ, ಈಗ 11ಕ್ಕೆ ಬಂದರೆ 2 ವಾರ ಬಿಟ್ಟು 25ಕ್ಕೆ ಬರುತ್ತೆ.
25 ಒಂದು 10 ದಿನ. ಹ್ಞೂ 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 ಇದು ಮಾರ್ಕ್.
ಯಾವುದು 45 ಮಾರ್ಕ್ ಇಲ್ಲ ಅನ್ನಿಸ್ತದೆ, ಮುಂದಕ್ಕೆ ಹೋಗ್ಬೋದು.
ಹಾಂ ಓಕೆ. ಹಾಂ ಹಾಂ
ಸುದೀಪ್ ಪಿಕ್ಚರ್ ಮುಂದಕ್ಕೆ ಹೋಗ್ಬೋದು.
ಹಾಂ ಹಾಂ
45 ಅಂತೂ ಬಂದೇ ಬರುತ್ತೆ 25ಕ್ಕೆ.
ಹಾಂ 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 ಹಾಂ
ಆದರೆ ನೆಕ್ಸ್ಟ್ ಆವಾಗ
ಹ್ಞೂ ಹ್ಞೂ
ನಾವು ಇದಕ್ಕೆ ಜನವರಿಗಿದೆ ಅವೆಲ್ಲ.
ಹಾಂ ಈ ಥರ 10 ದಿನ ಒಂದು ವಾರ ಗ್ಯಾಪಲ್ಲಿ ಬಂದರೆ ಒಂದು ಸ್ವಲ್ಪ ಕಲೆಕ್ಷನ್ ಡಿವೈಡ್ ಆಗುತ್ತೆ. ಬಟ್ ಒಂದು ತಿಂಗಳು ಒಂದೂವರೆ ತಿಂಗಳು ಈ ಥರ ಬಂದರೆ ಸರಿ ಆಗ್ಬೋದು ಅನ್ಸುತ್ತೆ, ಏನು ಅನ್ಸುತ್ತೆ ನಿಮಗೆ?
ಇಲ್ಲ, 15 ದಿವಸ ಬೆಟ್ರು.
ಹಾಂ
ಅಂದರೆ ಎಲ್ಲ ಥಿಯೇಟ್ರುಗಳು ಇರಲ್ವಲ್ಲ, ಒಂದು ಸ್ವಲ್ಪ ಥಿಯೇಟ್ರ್ ಬಿಟ್ಕೊಟ್ಟೆ ಬಿಟ್ಕೊಡ್ತಾರೆ.
ಹಾಂ ಹಾಂ
ಕಾಂತಾರ ಆದರೆ ಎಲ್ಲ ಥಿಯೇಟ್ರೂ ಹೌಸ್ಫುಲ್ ಆಯ್ತಾಯಿತು, ಅದರಿಂದ ಬಿಟ್ಕೊಟ್ಟಿರಲಿಲ್ಲ.
ಹಾಂ ಹಾಂ ಹಾಂ
ಇವಾಗ ಇದಕ್ಕೆ ಸಿಗುತ್ತೆ ಸಿನಿಮಾ.
ಹಾಂ ಹಾಂ ಅಂದರೆ ಏನು ಈ ವಾರ ಆ ಥರದ್ದು ಏನು ನಡೆಯಲ್ಲ ಅಂದರೆ ಸಿನಿಮಾಗಳ ಮಧ್ಯೆ ಅಂದರೆ ಕಲೆಕ್ಷನ್ ವಿಚಾರವಾಗಿ ಈ ಹಾಂ
ಏನು ಏನಿಲ್ಲ, ಏನು ಆ ಥರ ಏನಿಲ್ಲ. ಎಲ್ಲ ಅವರೇ ಇದು ಮಾಡ್ಕೋತಾರೆ. ಅಲ್ಲಿ ಚೇಂಬರಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಒಂದು 15 ದಿವಸ 15 ದಿವಸ ಗ್ಯಾಪಲ್ಲಿ ಫಿಲಮ್ ಬರ್ತವೆ ಎಲ್ಲ.
ಹಾಂ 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 ಫಿಲಮ್ ಬರುತ್ತೆ. ಆದರೆ ನಿಮ್ಗೆ ಏನು ಸರ್, ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಗ್ಯಾಪ್ ಇದ್ದರೆ ಅಂದರೆ ಒಂದು ದೊಡ್ಡ ಒಂದು ಸೂಪರ್ ಸ್ಟಾರ್ ಸಿನಿಮಾ.
ಹಾಂ ಹಾಂ ಸೂಪರ್ ಸ್ಟಾರ್ ಸಿನಿಮಾ ಬಂದಾಗ ಒಂದು 3 ವಾರನಾರು ಗ್ಯಾಪ್ ಬರಬೇಕು.
ಹಾಂ ಹಾಂ
ಎರಡೆರಡು ವಾರ ಅಂತ ಅಂದರೆ ಅದೇನೇ ಸ್ವಲ್ಪ ಥಿಯೇಟ್ರಲ್ಲಿ ಕಂಟಿನ್ಯೂ ಮಾಡ್ತಾರೆ, ಇನ್ನೂ ಸ್ವಲ್ಪ ಥಿಯೇಟ್ರ್ ಬೇರೆ ಬೇರೆ ಸಿನಿಮಾ ಹಾಕ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಆ ಥರ ಅಲ್ಲಿ ಕವರ್ ಮಾಡ್ಕೋತಾರೆ. ಹಾಂ,
ಅಂದರೆ ಈಗ ಜನರು ಸೇರುವಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ ಈಗ ಡೆವಿಲ್ ಟೈಮಲ್ಲಿ.
ಇದೆ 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 ಇದೆ
ಯಾಕಂದರೆ ಎಲ್ಲ ಅಭಿಮಾನಿಗೆಲ್ಲ ರೊಚ್ಚಿಗೆದ್ಬಿಟ್ಟಿದ್ದಾರೆ, ನಾವು ಸಿನಿಮಾ ನೋಡಲೇಬೇಕು ನೋಡಲೇಬೇಕು ಅಂತೆಲ್ಲ.
ನೋಡಲೇಬೇಕು ಅಂತ. ಹಾಂ,
ಬಟ್ ಕ್ರೌಡ್ ವಿಚಾರಕ್ಕೆ ಬಂದರೆ ಒಂದು ಸಿನಿಮಾ ಟೀಮ್ ಒಂದು ಮಾತು ಹೇಳಿ.
ಯಾಕೆಂದರೆ ಎಲ್ಲ ಥಿಯೇಟ್ರಲ್ಲೂ ಹಾಕ್ತಾರೆ.
ಹಾಂ ಹಾಂ
ಆದ್ದರಿಂದ ಸಿನಿಮಾ ಏನು ಅಂತ ಫುಲ್ ಆಗುತ್ತೆ ಅಂದರೆ ಫುಲ್ ಓವರ್ ಕ್ರೌಡ್ ಏನಿಲ್ಲ.
ಹ್ಞೂ ಹ್ಞೂ
ಎಲ್ಲ ಥಿಯೇಟ್ರ್ ಚಿತ್ರಮಂದಿರಗಳಲ್ಲೂ ಇರ್ತದಲ್ಲ, ಅಲ್ಲಲ್ಲಿ ಜನ ಡಿವೈಡ್ ಆಗ್ತಾರೆ.
ಹಾಂ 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 ಹಾಂ
ಆದ್ದರಿಂದ ಏನು ಅಂತ ಇದಾಗಲ್ಲ, ಗಲಾಟೆ ಗಿಲಾಟೆ ಆಗೋದೇನಿಲ್ಲ.
ಹಾಂ ಅದು ಓಕೆ.
ಎಲ್ಲರೂ ಸಿನಿಮಾ ನೋಡ್ತಾರೆ.
ಈಗ ಈ ಒಂದೊಂದೇ ಥಿಯೇಟ್ರಲ್ಲಿ ಹಾಕಿದ್ರೆ ಆವಾಗ ಒಂದು ಸ್ವಲ್ಪ ಕ್ರೌಡ್.
ಆ ಥರ ಒಂದು 5 ದೂರ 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 ಹಾಕಿದ್ರೆ ಆ ಥರ ಮುಗಿಲು ಬೀಳ್ತಾರೆ ಜನ, ನೋಡಲೇಬೇಕು ನೋಡಲೇಬೇಕು ಅಂತ.
ಹಾಂ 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 ಹಾಂ
ಈಗ ಎಲ್ಲ ಸಿನಿಮಾ ಮಂದಿರಗಳಲ್ಲೂ ಅದೇ ಚಿತ್ರ ಡೆವಿಲ್ ಓಡೋದ್ರಿಂದ ಅಂತ ಏನು ಗಲಾಟೆ ಆಗೋಂಗೆ ಕಾಣಿಸಲ್ಲ ಯಾವುದು.
ಹಾಂ ಹಾಂ ಕಾಣಿಸಲ್ಲ. ಅಂದರೆ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಕಲೆಕ್ಷನ್ ವಿಚಾರದಲ್ಲಿ?
ಹಾಂ, ಬರುತ್ತೆ ಬರುತ್ತೆ ಬರುತ್ತೆ, ಹಾಂ, ಮಿರ್ಸುತ್ತೆ.
ಕಾಟೇರನ್ ಮೀರ್ಸುತ್ತಂತ ಅಂತೀರಾ ಏನು? ಹಾಂ ಹಾಂ ಕಲೆಕ್ಷನ್ ಕಾಟೇರನ್ ಮೀರ್ಸುತ್ತೆ.
ಈಗ ಜನ ಜಾಸ್ತಿ ದಿನ ಆಯ್ತಲ್ಲ ದರ್ಶನ್ದು. ಅವಾಗಾದರೆ ವರ್ಷಕ್ಕೆ 2 ಸಿನಿಮಾನಾರು ಬರೋದು, ಈಗ ಆಲೇ 2 ವರ್ಷ ಆಯಿತು.
ಹಾಂ ಹಾಂ ಹೌದು ಹೌದೌದು.
ಆದ್ದರಿಂದ ಜನ ಅವರು ಭಕ್ತರು ಇದ್ದೇ ಇರ್ತಾರೆ, ಅವರು ಫ್ಯಾನ್ಸ್ ಇದ್ದೇ ಇರ್ತಾರೆ.
ಹಾಂ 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 ಅಂದರೆ ಅಂದ್ಕೊಂಡಾಗ ಆಗಿದ್ರೆ ಹೋದ ಡಿಸೆಂಬರ್ಗೆ ಬರಬೇಕಾಗಿತ್ತು ಇದು ಡೆವಿಲ್, ಬಟ್ ಆಗಿಲ್ಲ.
ಆದ್ದರಿಂದ ಚೆನ್ನಾಗಿ ಬರ್ತದೆ.
ಬಟ್ ಈ ಡಿಸೆಂಬರ್ಗೆ ಬರ್ತಾಯಿದೆ, ಅಲ್ಲೇ ಒಂದು ವರ್ಷ ಗ್ಯಾಪ್ ಆಗೋಯ್ತು.
ಗ್ಯಾಪ್ ಇದೆ, ಆದ್ದರಿಂದ ನೋಡ್ತಾರೆ ಜನ, ನೋಡೇ ನೋಡ್ತಾರೆ.
ಹಾಂ ಹಾಂ ಕಾಟೇರ ವಿಚಾರದಲ್ಲಿ ಬಂದರೆ ಎಷ್ಟು ಕಲೆಕ್ಷನ್ ಮಾಡಿತ್ತು ನಿಮ್ಮ ಥಿಯೇಟ್ರಲ್ಲಿ?
ಇಲ್ಲ, ಮರ್ತೋಗಿದ್ದೀನಿ.
ಹಾಂ ಹಾಂ
ಬಂದಿದೆ ಅದು ಚೆನ್ನಾಗಿ 3 ವಾರ ಚೆನ್ನಾಗಿ ಓಡಿದೆ, ಚೆನ್ನಾಗಿ ಓಡಿ.
3 ವಾರ ಚೆನ್ನಾಗಿ ಓಡಿ. ಓಕೆ, ಏನು ದರ್ಶನ್ ಸಿನಿಮಾದಾಗ ಏನು ಮೋಸ ಇಲ್ಲ ಅಂತೀರ ಕಲೆಕ್ಷನ್?
ಏನು ಮೋಸ ನಮ್ದು ಯಾವ ದರ್ಶನ್ ಫಿಲಮ್ ಹಾಕಿದ್ರು ಅದರಲ್ಲಿ ಯಾವುದೋ 3 ವಾರ 4 ವಾರನೇ ಇಲ್ಲ, ನಮ್ಮ ಚೆನ್ನಾಗಿ ಬಂದಿದೆ.
ಹಾಂ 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 ಎಲ್ಲ ಹೌಸ್ಫುಲ್ ಆಗಿ ಚೆನ್ನಾಗಿ ಕಲೆಕ್ಷನ್. ಓಕೆ, ಅಂದರೆ ಇದು
ಸ್ಟಾರ್ಟಿಂಗಲ್ಲಿ ಎಲ್ಲ ಥಿಯೇಟ್ರಿಗೂ ಹಾಕೋದ್ರಿಂದ ಎಲ್ಲ ಕಂಟಿನ್ಯೂ ಫುಲ್ ಆಗಲ್ಲ. ಫಿಲಮ್ ಚೆನ್ನಾಗಿತ್ತೆ ಅಂತ ಜನ ಒಬ್ಬರಿಂದ ಒಬ್ಬರು ಹೇಳ್ಕೊಂಬಂದರೆ ಆವಾಗ ಹೌಸ್ಫುಲ್ ಆಗುತ್ತೆ ಎಲ್ಲ ಕಂಟಿನ್ಯೂ.
ಹಾಂ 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 ಹಾಂ
ಅಂದರೆ ಅಂಥ ಓವರ್ ಏನಿಲ್ಲ, ನೋಡ್ಬೋದು ಅಂತ ಹೇಳ್ತಾರೆ.
ಹಾಂ
ಸ್ಟೋರಿ ಪರವಾಗಿಲ್ಲ ಹಂಗೆ ಹಿಂಗೆ ಅಂದರೆ ಆದ್ದರಿಂದ ಸ್ವಲ್ಪ ನಿಧಾನಕ್ಕೆ ನೋಡೋಣ, ಜನ ಎಲ್ಲ ಸಿನಿಮಾ ಒಂದು ಎಲ್ಲ ಥಿಯೇಟ್ರಲ್ಲೂ ಇದೆಯಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಡಿವೈಡ್ ಆಗಿ ಎಲ್ಲ ನೋಡ್ತಾರೆ.
ಹಾಂ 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 ಓಕೆ ಓಕೆ, ಅಂತ ನಿರೀಕ್ಷೆ ಅಂತ ಇಟ್ಕೊಂಡಿರ್ತೀರ.
ಹಾಂ, ಆ ಥರ ಇಟ್ಕೊಂಡಿದ್ದೀವಿ.
ಓಕೆ ಓಕೆ, ನಿಮ್ಗೆ ಹಬ್ಬ ಅಂತಾನೆ ಹೇಳ್ಬೋದು.
ಹಾಂ, ಚೆನ್ನಾಗಿ
ಈ ಬಾರಿ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸ್ ಆಗ್ತಿದೆ ಅಲ್ಲ, ಇನ್ನೇನು ಖುಷಿ?
ಹಾಂ ಆಗ್ತಾಯಿದೆ.
ಹಾಂ
ಅಂದರೆ ಅದೇ ಇದೇ ಥರ ಬರಬೇಕಲ್ಲ.
ಹಾಂ ಹಾಂ
ಈಗ ಜನವರಿ ಆದಮೇಲೆ ಫೆಬ್ರವರಿಯಿಂದ ಯಾವುದು ಅಂಥ ಸಿನಿಮಾ ಇಲ್ಲ, ಯಾವಾಗೇನು ಮಾಡ್ತೀರಾ?
ಇಲ್ಲ, ಆವಾಗ ಗ್ಯಾಪ್ ಆಯ್ತಲ್ಲ, ಅವಾಗ ಗ್ಯಾಪ್ ಆಯ್ತು.
ಹಾಂ, ಈಗ ಒಂದು ತಿಂಗಳಿಂದ ಯಾವುದೂ ಇಲ್ಲ ಸಿನಿಮಾ.
ಹಾಂ ಹೌದು.
ಹಾಂ, ಒಂದು ತಿಂಗಳಿಂದ ಯಾವುದು.
ಹಾಂ
ಆದರೆ ಹೀರೋಗಳು ಇಂದ ಹೊಸಬರ್ದೆಲ್ಲ ಹಾಕಿದ್ರೆ ಈ ಜನ ಬರಲ್ಲ.
ಹಾಂ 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 ಮತ್ತು ಹೊಸಬ್ರೆಲ್ಲ ಹೇಗೆ ಸೂಪರ್ ಸ್ಟಾರ್ ಆಗೋದು ಮತ್ತೆ?
ಇವಾಗ ಹಾಕಿ ಅದೇನೇ ಆಗಬೇಕು, ಹಂಗೆ ಆ ಪ್ರಯತ್ನ ಪಡಬೇಕು.
ಹಾಂ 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 ಹೊಸಬ್ರ ತಾನೇ ಹಳಬ್ರಾಗೋದು. ಮತ್ತೆ ಅವ್ರಿಗೆ ಚಾನ್ಸೇ ಕೊಟ್ಟಿಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳಿ?
ಅದರಿಂದ ಚಾನ್ಸ್ ಕೊಡ್ತಾ ಆಗ್ತಾಯಿದ್ದೀವಿ ಎಲ್ಲ. ಈಗ 4 ಪಿಕ್ಚರ್ 5 ಪಿಕ್ಚರ್ ಆದರೆ ನಾವು ಹೆಂಗೆ ಹಾಕೋಕ್ಕಾಗುತ್ತೆ?
ಹಾಂ ಹಾಂ ಈ ವಾರ 6, 7 ಸಿನಿಮಾ.
ಇದೆ ಹೆಂಗೆ ಒಂದು ಎರಡು ಹಾಕ್ತೀವಿ, ಎಲ್ಲ ಹೆಂಗೆ ಹಾಕೋಕ್ಕಾಗುತ್ತೆ?
ಹಾಂ ಹಾಂ ಜನರು ಬರ್ತಾರೆ ಹೊಸ ಸಿನಿಮಾ ಅಂದಾಗ.
ಆದರೆ ಸುಮಾರು ಒಂದು 30 ಜನ 30 ಜನ 40 ಜನ ಒಂದೊಂದು ಶೋಗೆ.
ಒಂದು 40 ಒಂದೊಂದು ಶೋಗೆ.
ಪಿಕ್ಚರ್ ಚೆನ್ನಾಗದೆ ಅಂದರೆ ಒಂದು 100 ಜನ 150 ಜನ ಆ ಥರ.
ಯಾವ್ದು ಈ ಮಂತಲ್ಲಿ ಯಾವ್ದು ಚೆನ್ನಾಗಿ ಹೋಯ್ತು ನಿಮ್ಮ ಥಿಯೇಟ್ರಲ್ಲಿ?
ಯಾವುದಿಲ್ಲ. ಈಗ ಮಾರುತ ಹಾಕಿದ್ದೀವಿ, ಅದೇನು ಇವಂದು ಅದನ್ನು ವಿಜಯ್ನೂ ಅವನೇ, ಆದರೂ ಕಲೆಕ್ಷನ್ ಬರಲಿಲ್ಲ.
GS. ಹಾಂ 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 ದುನಿಯಾ ವಿಜಯ್ ಅವರು.
ಕೆ ದುನಿಯಾ ವಿಜಯ್ ಅವರು ಇದ್ದಾರೆ, ಆದರೆ ಅದು ಏನು ಕಲೆಕ್ಷನ್ ಬರಲಿಲ್ಲ.
ಹಾಂ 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 ಹ್ಞೂ ಹ್ಞೂ ಒಟ್ನಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಸಿನಿಮಾಗಳಿಗೆ ವೆಯ್ಟ್ ಮಾಡ್ತಿದ್ದೀರಾ ಥಿಯೇಟ್ರ್ ಕಡೆಯವರೆಲ್ಲ.
ಹಾಂ ಹಾಂ ಹಾಂ
ಅಂದರೆ ಕಲೆಕ್ಷನ್ ವಿಚಾರದಲ್ಲೂ ಬರುತ್ತೆ ಅಥವಾ ನಿಮಗೂ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ ಥಿಯೇಟ್ರೆಲ್ಲ ಅಂತ.
ಆಗುತ್ತೆ, ಕಲೆಕ್ಷನ್ ಚೆನ್ನಾಗಿ ಬರುತ್ತೆ.
ಹ್ಞೂ
ಇದು ಡೆವಿಲ್ಗೇನು ಮೋಸ ಇಲ್ಲ, 3 ವಾರ 4 ವಾರ ಹೋಗೇ ಹೋಗುತ್ತೆ.
Okay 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 sir, thank you.
ಹಾಂ, thank you, thank you sir.
Thank
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.